Hi hello, welcome back to Youtube channel Shreewithpavani. Video start ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ first time ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತು ಹೊರಗಡೆ ಹೋಗೋದೈತಿ. ಒಬ್ಬರು ಗೊತ್ತಿರೋರು homa ಐತೆ, ಪೂಜೆ ಐತೆ ಅಂತ ಹೇಳಿ ಕರೆದಿದ್ದಾರೆ. ಸೊ ಅಲ್ಲಿ ಹೋಗ್ತಿದ್ದೀವಿ. ಅಲ್ಲಿ ಪೂಜೆ ಹೆಂಗಾಗುತ್ತೆ, ಏನೆಲ್ಲ ಆಗುತ್ತೆ ಅನ್ನೋದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಲೇಟ್ ಮಾಡ್ದಿರಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಬೇಗ ಬೇಗ ರೆಡಿಯಾಗಿ ಹೋಗೋಣ. ಸ್ಯಾರಿ ಉಟ್ಕೋಬೇಕು, ಪೂಜೆಗೆ ಹೋಗ್ತಿರೋ ಇರುತ್ತಲ್ವ, ಸೊ ಹಂಗಾಗಿ ಸ್ಯಾರಿ ಉಟ್ಕೋಬೇಕು. ಪಾಪುನ ರೆಡಿ ಮಾಡಿದ್ದೀನಿ.
ಸೊ ನಾವು ಹೋಗೋಷ್ಟೊತ್ತಿಗೆ ಅಲ್ಲಿ ಪೂಜೆ ಸ್ಟಾರ್ಟ್ ಆಗಿತ್ತು. ನನ್ನ ಮಗಳು ನೋಡ್ರಿ, ಆಗಲೇ ಅಡ್ಡಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾಳೆ. ಸೊ ಈಕಿ ನನ್ನ ಮಗಳ ಫ್ರೆಂಡ್ ವಿದ್ಯಾ ಮತ್ತು ಋಷಭ್ ಅಂತೇಳ್ಬಿಟ್ಟು ಇವ್ರ ಮನೆ ಪೂಜೆಗೇ ನಾನು ಬಂದಿರೋದು. ಆ್ಯಕ್ಚುಲಿ ಏನಂದರೆ ಇದು ಹೋಟೆಲ್ ಓಪ್ನಿಂಗ್ಗೆ ಕರೆದಿದ್ರು, ಅವತ್ತು ನಾನು ಬರೋಕ್ಕಾಗಲಿಲ್ಲ. ಸೊ ಈಗ ಸೋಮವಾರದ ದಿನ ಈ ಹೋಟೆಲ್ನ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಅದ್ರ ಸಲುವಾಗಿ ಇಲ್ಲಿ homa ಇಟ್ಕೊಂಡಿದ್ರು. ಈ ಪೂಜೆಗೆ ನಾನು ಬಂದಿದ್ದೀನಿ. ಸೊ homa ಸ್ಟಾರ್ಟ್ ಆಯಿತು. ಇವರಿಬ್ಬರೇ ನೋಡ್ರಿ ಈಗ ಹೋಟೆಲ್ ಸ್ಟಾರ್ಟ್ ಮಾಡಿರೋರು. ಇವ್ರಿಗೆ ಬಂದುಬಿಟ್ಟು ಇಬ್ರಿಗೂ ಆಲ್ the best ಅಂತ ಹೇಳ್ತೀನಿ ನನ್ನ ಕಡೆಯಿಂದ. ನೀವು ಯಾರಾದರೂ ಇವರಿಗೆ ವಿಶ್ ಮಾಡೋರಿದ್ದರೆ ವಿಶ್ ಮಾಡಿ. ಹೋಟೆಲ್ ಬಿಸ್ನೆಸ್ಸು ಚೆನ್ನಾಗಾಗಲಿ ಅಂತೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. first time ನಾನು ಈ ಥರ ಒಂದು homa ಪೂಜೆಗೆ ಅಟೆಂಡ್ ಆಗಿರೋದು. ಸೊ ಹೆಂಗಿರುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ. ಫಸ್ಟ್ ಇವ್ರದ್ದು ಹೋಟೆಲ್ಲು ವಿ ಮಾರ್ಟ್ ಮುಂದೆ ಇತ್ತು, ಈಗ ಬಸ್ ಸ್ಟ್ಯಾಂಡಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಹೊಸದಾಗಿ ಎಲ್ಲಿ ಹೋಟೆಲ್ ಮಾಡಿದ್ದಾರೆ, ಹೋಟೆಲ್ ಹೆಸರು ಏನು ಅಂತೇಳ್ಬಿಟ್ಟು ನಾನು ಸಪ್ರೇಟ್ ವಿಡಿಯೋ ಮಾಡಿ ನಿಮಗೆ ಡೀಟೇಲ್ಡಾಗಿ ಹೇಳ್ತೀನಿ. ಇಡೀ ಮುಂಡ್ರಿಗಿಯಲ್ಲಿನೇ ಇವ್ರ ಇಡ್ಲಿ ಸಾಂಬಾರು ತುಂಬ ಅಂದರೆ ತುಂಬ ಫೇಮಸ್ ಇದೆ.
ಇವರು ಹೋಟೆಲಿಗೆ 30 ವರ್ಷದ ಎಕ್ಸ್ಪೀರಿಯನ್ಸ್ ಇದೆಯಂತೆ, ಅವಾಗಿಂದನೂ ತುಂಬ ಫೇಮಸ್ ಆಗಿದ್ದಾರೆ ಇವರು.
ಸಾಯಂಕಾಲ ಆಗ್ತಿದ್ದಂಗೆ ನನ್ನ ಮಗಳಿಗೆ ದಾಳಿಂಬೆ ಬಿಡಿಸ್ಕೊಡ್ತಿದ್ದಾರೆ ಅವರ ಅಪ್ಪಾಜಿಯವರು. ಆರಾಮಿರಲಿಲ್ಲ, ಸೊ ಹಂಗಾಗಿ ದಾಳಿಂಬೆ ತಿಂತಾ ಇದ್ದಾಳೆ ನನ್ನ ಮಗಳು. ನೋಡಿ, ಫ್ರೆಶ್ ಇದ್ದಾವೆ ದಾಳಿಂಬೆ. ಅವರ ಅಪ್ಪಾಜಿ ಮನೇಲಿದ್ದಾರೆ ಅಂದರೆ ಮಾತ್ರ ಅವ್ರನ್ನ ಬಿಟ್ಟಿರೋದಿಲ್ಲ. ಅಪ್ಪ ಮಗಳು ಬಾಂಡಿಂಗ್ ಅಂದರೂ ತುಂಬ ಚೆನ್ನಾಗಿದೆ. ನೋಡಿ, ನನ್ನ ವಿಡಿಯೋ ಮಾಡ್ತಿರೋದು ನೋಡ್ತಿದ್ದಾಳೆ, ಯಾಕೋ ಫೋನ್ ಕೇಳ್ತಾ ಇಲ್ಲ ಪುಣ್ಯ.
ಬೇಕು ಚಿನ್ನಿ, ಕೊಡು.
ಹಾಂ, ಮಾಡಿಸ್ತೀನಿ.
ನಂಗೆ ನಂಗೆ
ಕೊಡ್ತೀನಿ, ನಮಗೊಂದು ಕೊಡು.
Thank you.
Next ರಾತ್ರಿ ಊಟಕ್ಕೆ ಹೊರಗಡೆ ಹೋಗೋಣ ಅಂತ ಹೇಳಿದ್ದಾರೆ ಶ್ರೀ ಅವರು. ಸೊ ರೆಡಿಯಾಗಿ ಹೊರಟಿವಿ ರೋಡ್. ಇವತ್ತು ನಾವು ಬಂದಿರೋದು ಅಮೃತ್ ಗಾರ್ಡನ್ ರೆಸ್ಟೋರೆಂಟ್ ಅಂತೇಳ್ಬಿಟ್ಟು. ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಅವೈಲೇಬಲ್ ಇರುತ್ತೆ. ಬೆಂಗಳೂರು ರೋಡಲ್ಲಿದೆ. ಯಾರಾದರೂ ಬಂದು ವಿಸಿಟ್ ಮಾಡೋಂಗಿದ್ರೆ ವಿಸಿಟ್ ಮಾಡಿ ನೋಡಿರಿ. ಒಳಗಡೆ ಹೋಗಿದ ತಕ್ಷಣ ನಾವು ಹಿಂಗೆ ಡೆಕೋರೇಟಿವ್ ಲೈಟ್ಸ್ ಇತ್ತು. ಊಟ ಮಾಡೋದಕ್ಕೆ ಅಂತೇಳ್ಬಿಟ್ಟು ಇಲ್ಲಿ ಸಪ್ರೇಟಾಗಿ ರೂಮ್ ಥರ ಸಿಸ್ಟಮ್ ಮಾಡಿದ್ದಾರೆ ನೋಡಿ. ಈ ಥರ ಒಂದು ಕರ್ಟನ್ ಎಳೆದು ನಮ್ಮ ಮನೆಯವರು ಫ್ಯಾಮ್ಲಿ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೆ ಅವರು ಸಪ್ರೇಟ್ ಸಪ್ರೇಟ್ ರೂಮ್ ತೋರಿಸ್ಕೊಟ್ರು. ನೆಕ್ಸ್ಟ್ ಒಳಗಡೆ ಹೋಗ್ತಿದ್ದಂಗೆ ಈ ಥರ ರೂಮ್ ಇತ್ತು. ಅದಕ್ಕೆ ಒಂದು ಕರ್ಟನ್ ಕೂಡ ಹಾಕಿದ್ರು. ನಾವು ನಾನ್ ವೆಜ್ ತಿನ್ನೋದಿಲ್ಲ, ಸೊ ಹಾಗಾಗಿ ವೆಜ್ ಶ್ರೀ ಅವ್ರಿಗೆ ತಂದೂರಿ ರೊಟ್ಟಿ ಅಂದರೆ ತುಂಬ ಇಷ್ಟ. ಸೊ ಹಂಗಾಗಿ ಅದನ್ನೇ ತರಿಸ್ಕೊಂಡ್ವಿ. ತಿಂದು ಊಟ ಮಾಡಿ ಮನೆಗೆ ಹೋದ್ವಿ. ನನ್ನ ಮಗಳು ಒಂದು ಫೋಟೋ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತುಂಬ ಆಸೆ ಪಡ್ತಿದ್ಲು. ಸೊ ಹಂಗಾಗಿ ಪಾಪುದೊಂದು ಫೋಟೋ ತೊಗೊಂಡು ನೆಕ್ಸ್ಟ್ ಮನೆಗೆ ಹೋದ್ವಿ. ಇದಿಷ್ಟು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.